ಶ್ರೀಮಾತ್ರೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರವತು. ಇವತ್ತು ಮಾಘಶುದ್ಧ ಪಂಚಮಿ, ವಸಂತ ಪಂಚಮಿ, ಶ್ರೀ ಪಂಚಮಿ ಇತ್ಯಾದಿಯಾಗಿ ಕರೆಯುವಂಥ ಈ ದಿವಸವನ್ನು ವಿಶೇಷವಾಗಿ ವಾಗ್ದೇವತೆಯಾಗಿರುವಂತಹ ಸರಸ್ವತಿಯ ಉಪಾಸನೆಗೆ ಶ್ರೇಯಸ್ಕರ ಅಂತ ನಂಬಲಾಗಿದೆ. ನಾವು ಹೇಗೆ ನವರಾತ್ರಿಯ ದಿವಸದಲ್ಲಿ ಮೂಲ ನಕ್ಷತ್ರ ಪ್ರಾಪ್ತವಾದಾಗ ಮಹಾಸರಸ್ವತಿಯನ್ನು ಆವಾಹನೆ ಮಾಡಿಬಿಟ್ಟು ಪುಸ್ತಕಗಳಲ್ಲಿ ಅಥವಾ ವೀಣೆ ಮೊದಲಾದ ಸಂಗೀತ ಉಪಕರಣಗಳಲ್ಲಿ ಆಕೆಯ ಸನ್ನಿಧಾನವನ್ನು ಚಿಂತಿಸಿ ಆಕೆಯನ್ನು ಯಾವ ರೀತಿ ಸ್ತೋತ್ರ ಮಾಡ್ತೇವೆ, ಅದೇ ರೀತಿ ಮಾಘಶುದ್ಧ ಪಂಚಮಿಯ ದಿವಸ ಸಹ ಮಹಾಸರಸ್ವತಿಯನ್ನು ಪೂಜೆ ಮಾಡೋದಕ್ಕೆ ಬಹಳ ಶ್ರೇಯಸ್ಕರವಾದ ದಿವಸ ಅಂತ ನಂಬಲಾಗಿದೆ. ಮುಖ್ಯವಾಗಿ ಈಗ ಲೌಕಿಕವಾಗಿ ನೋಡೋದಾದರೆ ನಾವು ನಮ್ಮ ಮಕ್ಕಳ ಪರೀಕ್ಷಾ ಸಮಯ ಇನ್ನೇನು ಹತ್ತಿರ ಸನ್ನಿಹಿತ ಆಗಿರೋದ್ರಿಂದ ಈ ದಿವಸದಲ್ಲಿ ವಿಶೇಷವಾಗಿ ಭಗವತಿಯನ್ನು ನಾವು ವಾಗ್ದೇವತೆಯನ್ನು ಪೂಜೆ ಮಾಡೋದರಿಂದ ಆಕೆ ನಮಗೆ ಜ್ಞಾನ ರೂಪದಲ್ಲಿ, ಸಂಗೀತ ಸಾಹಿತ್ಯ ರೂಪಗಳಲ್ಲಿ, ಕವಿತ್ವ ಶಕ್ತಿಯನ್ನು ಪ್ರಸಾದಿಸುವುದರಲ್ಲಿ, ಸ್ಮರಣ ಶಕ್ತಿಯನ್ನು, ಮೇಧಾಶಕ್ತಿಯನ್ನು, ಬುದ್ಧಿಶಕ್ತಿಯನ್ನು ಮತ್ತು ಎಲ್ಲ ವಿದ್ಯೆಗಳನ್ನು ಪ್ರಸಾದಿಸುವಲ್ಲಿ ಆಕೆ ನಮ್ಮ ಜೊತೆಗೆ ಇರ್ತಾಳೆ ಅಂತ ನಾವು ನಂಬೋಣ. ನಾನು ಈ ದಿವಸ ನಿಮ್ಮೊಂದಿಗೆ ಮಹಾಸರಸ್ವತಿಯ ಅಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ಸ್ತೋತ್ರವನ್ನು ನಾವು ಪಾರಾಯಣ ಮಾಡುವುದರಿಂದ ವಾಗ್ದೇವತೆಯ 108 ಪರಮ ಮಂಗಳ ದಿವ್ಯನಾಮಗಳನ್ನು ಸ್ಮರಣೆ ಮಾಡಿದಂಥ ಒಂದು ಪುಣ್ಯ ನಮಗೆ ಪ್ರಾಪ್ತ ಆಗ್ತದೆ. ಈಗ ನಾನು ಸ್ತೋತ್ರವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಸರಸ್ವತಿ ಮಹಾಭದ್ರ ಮಹಾಮಾಯಾವರಪ್ರದ ಶ್ರೀಪ್ರದ ಪದ್ಮನಿಲಯ ಪದ್ಮಾಕ್ಷಿ ಪದ್ಮವಕ್ತ್ರಗ ಶಿವಾನುಜ ಪುಸ್ತಕಧೃತ್ ಜ್ಞಾನಮುದ್ರಾ ರಮಾಪರ ಕಾಮರೂಪ ಮಹಾವಿದ್ಯಾ ಮಹಾಪಾತಕನಾಶಿನಿ ಮಹಾಶ್ರಯ ಮಾಲಿನಿ ಚ ಮಹಾಭೋಗ ಮಹಾಭುಜ ಮಹಾಭಾಗ ಮಹೋತ್ಸಾಹ ದಿವ್ಯಾಂಗ ಸುರವಂದಿತ ಮಹಾಕಾಲಿ ಮಹಾಪಾಶ ಮಹಾಕಾರ ಮಹಾಂಕುಶ ಸೀತಾ ಚ ವಿಮಲಾ ವಿಶ್ವ ವಿದ್ಯುನ್ಮಾಲಾ ಚ ವೈಷ್ಣವಿ ಚಂದ್ರಿಕಾ ಚಂದ್ರವದನಾ ಚಂದ್ರಲೇಖಾ ವಿಭೂಷಿತಾ ಸಾವಿತ್ರಿ ಸುರಸಾ ದೇವಿ ದಿವ್ಯಾಲಂಕಾರ ಭೂಷಿತಾ ವಾಗ್ದೇವಿ ವಸುಧಾ ತೀವ್ರ ಮಹಾಭದ್ರಾ ಮಹಾಬಲ ಭೋಗದಾ ಭಾರತಿ ಭಾಮಾ ಗೋವಿಂದ ಗೋಮತಿ ಶಿವ ಜಟಿಲಾ ವಿಂಧ್ಯವಾಸಾ ಚ ವಿಂಧ್ಯಾಚಲ ವಿರಾಜಿತಾ ಚಂಡಿಕಾ ವೈಷ್ಣವಿ ಬ್ರಾಹ್ಮಿ ಬ್ರಹ್ಮಜ್ಞಾನೈಕ ಸಾಧನಾ ಸೌದಾಮಿನಿ ಸುಧಾಮೂರ್ತಿ ಸುಭದ್ರಾ ಸುರಪೂಜಿತಾ ಸುವಾಸಿನಿ ಸುನಾಸಾ ಚ ವಿನಿದ್ರಾ ಪದ್ಮಲೋಚನ ವಿದ್ಯಾರೂಪಾ ವಿಶಾಲಾಕ್ಷಿ ಬ್ರಹ್ಮಜಾಯ ಮಹಾಫಲ ತ್ರಯೀಮೂರ್ತಿ ತ್ರಿಕಾಲಗ್ನ ತ್ರಿಗುಣ ಶಾಸ್ತ್ರರೂಪಿಣಿ ಶುಂಭಾಸುರ ಪ್ರಮಥಿನಿ ಶುಭದಾ ಚ ಸರ್ವಾತ್ಮಿಕಾ ರಕ್ತಬೀಜನಿಹಂತ್ರಿ ಚ ಚಾಮುಂಡಾ ಚಾಂಬಿಕಾ ತಥಾ ಮುಂಡಕಾಯ ಪ್ರಹರಣಾ ಚ ಧೂಮ್ರಲೋಚನಮರ್ಧನ ಸರ್ವದೇವಸ್ತುತಾ ಸೌಮ್ಯ ಸುರಾಸುರನಮಸ್ಕೃತ ಕಾಲರಾತ್ರಿ ಕಲಾಧರ ರೂಪಾ ಸೌಭಾಗ್ಯದಾಯಿನಿ ವಾಗ್ದೇವಿ ಚ ವರಾರೋಹ ವಾರಾಹಿ ವಾರಿಜಾಸನ ಚಿತ್ರಾಂಬರ ಚಿತ್ರಗಂಧ ಚಿತ್ರಮಾಲಾ ವಿಭೂಷಿತ ಕಾಂತಾ ಕಾಮಪ್ರದಾ ವಂದ್ಯಾ ವಿದ್ಯಾಧರ ಸುಪೂಜಿತ ಶ್ವೇತಾಸನ ನೀಲಭುಜ ಚತುರ್ವರ್ಗಫಲಪ್ರದ ಚತುರಾನನ ಸಾಮ್ರಾಜ್ಯ ರಕ್ತಮಧ್ಯ ನಿರಂಜನ ಹಂಸಾಸನ ನೀಲಜಂಘ ಬ್ರಹ್ಮ ವಿಷ್ಣು ಶಿವಾತ್ಮಿಕ. ಏವಂ ಸರಸ್ವತಿ ದೇವ್ಯಾ ನಾಮ್ನಾಮಷ್ಟೋತ್ತರಂ ಶತಂ. ಇತಿ ಶ್ರೀ ಸರಸ್ವತಿ ಅಷ್ಟೋತ್ತರ ಶತನಾಮ ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಈ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿಯೂ ಸಹ ಹಂಚಿಕೊಂಡಿದ್ದೇನೆ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ನಲ್ಲಿಯೂ ಸಹ ಈ ಸ್ತೋತ್ರದ ಸಾಹಿತ್ಯವನ್ನು ಹಂಚಿಕೊಂಡಿದ್ದೇನೆ. ಮಕ್ಕಳಿಗೆ ಜ್ಞಾನವನ್ನು ಮತ್ತು ನಮಗೂ ಸಹ ಜ್ಞಾನ ಅಥವಾ ನಾವು ಯಾವುದಾದರೂ ಒಂದು ಸಂಗೀತ, ಸಾಹಿತ್ಯ ಇತ್ಯಾದಿ ಕ್ಷೇತ್ರಗಳಲ್ಲಿ ನಾವು ಕೃಷಿ ಮಾಡ್ತಾ ಇದ್ದರೆ ಅದರಲ್ಲಿ ಯಶಸ್ಸನ್ನು ಪಡೆಯುವುದಕ್ಕಾಗಿ ಮತ್ತು ಸರ್ವತೋಮುಖವಾಗಿ ನಮ್ಮ ಕುಟುಂಬದ ಸಮಸ್ತ ಕಲ್ಯಾಣಕ್ಕಾಗಿ ನಾವು ಈ ಸ್ತೋತ್ರವನ್ನು ಅವಶ್ಯವಾಗಿ ಪಾರಾಯಣ ಮಾಡಬಹುದು. ನಾವೆಲ್ಲರೂ ಈ ಸ್ತೋತ್ರವನ್ನು ಪಾರಾಯಣ ಮಾಡುವುದರ ಮೂಲಕ ವಾಗ್ದೇವತೆಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಕೇಳ್ತಾ ವಿರಮಿಸ್ತೇನೆ. ಶ್ರೀಮಾತ್ರೇ ನಮಃ.